ಗ್ರಾಮೀಣ ಪ್ರತಿಭೆಗಳು ಅನಾವರಣಗೊಳ್ಳಬೇಕಾದರೆ ವೇದಿಕೆ ಮತ್ತು ಅವಕಾಶ ಅತಿ ಅಗತ್ಯ. ಈ ನಿಟ್ಟಿನಲ್ಲಿ ಚಾಣಕ್ಯ ಸಂಸ್ಥೆ ತೆರೆಮರೆಯಲ್ಲಿರುವ ಗ್ರಾಮೀಣ ಪ್ರತಿಭೆಗಳಿಗೆ ನಿರಂತರವಾಗಿ ವೇದಿಕೆ ಕಲ್ಪಿಸುವುದರ ಜೊತೆಗೆ ಇಂದು ರಾಜ್ಯ ಮಟ್ಟದ ಸ್ಪರ್ಧೆ ಆಯೋಜಿಸುತ್ತಿರುವುದು ಶ್ಲಾಘನೀಯ ಎಂದು ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್ ಹೇಳಿದ್ದಾರೆ. ಪೆರ್ಡೂರು ಶ್ರೀಮತಿ ಸರ್ವಾಣಿಪಳ್ಳಿ ಶ್ರೀನಿವಾಸ್ ಹೆಗ್ಡೆ ಬಂಟರ ಸಮುದಾಯ ಭವನದಲ್ಲಿ ಪೆರ್ಡೂರು ಬಂಟರ ಸಂಘ, ಪೆರ್ಡೂರು ಬಂಟರ ಸೌಹಾರ್ದ ಸಹಕಾರಿ ನಿಯಮಿತ, ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಚಾಣಕ್ಯ ಇನ್ಸ್ಟಿಟ್ಯೂಟ್ ಆಫ್ ಮ್ಯೂಸಿಕ್ ಹೆಬ್ರಿ ಇವರ ನೇತೃತ್ವದಲ್ಲಿ ನಡೆದ ವಾಯ್ಸ್ ಆಫ್ ಚಾಣಕ್ಯ ಎರಡು ಸಾವಿರದ ಇಪ್ಪತ್ನಾಲ್ಕು ರಾಜ್ಯ ಮಟ್ಟದ ಟ್ರ್ಯಾಕ್ ಸಂಗೀತ ಸಮರದ ಸೆಮಿಫೈನಲ್ ಅನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಪೆರ್ಡೂರು ಬಂಟರ ಸಂಘದ ಹಾಗೂ ಪೆರ್ಡೂರು ಬಂಟರ ಸೌಹಾರ್ದ ಸಹಕಾರಿ ನಿಯಮಿತ ಇದರ ಅಧ್ಯಕ್ಷ ಕೆ ಶಾಂತರಾಮ್ ಸೂಡಾ ಮಾತನಾಡಿ, ಚಾಣಕ್ಯ ಸಂಸ್ಥೆ ವಿವಿಧ ಕಲಾ ಪ್ರಕಾರಗಳ ತರಗತಿಯನ್ನು ನಡೆಸುವುದರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಕಳೆದ ಎಂಟು ವರ್ಷಗಳಿಂದ ಉಚಿತ ಚಿತ್ರಕಲೆಯನ್ನು ಹಾಗೂ ಚೆಸ್ ತರಗತಿಯನ್ನು ಹೇಳಿಕೊಡುವುದರ ಮೂಲಕ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಶೈಕ್ಷಣಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವುದು ಇತರರಿಗೆ ಮಾದರಿಯಾಗಿದೆ ಎಂದರು. S K Gold Smith Industrial Cooperative Society Limited Mangaluru ಇದರ ಅಧ್ಯಕ್ಷ ಉಪೇಂದ್ರ ಆಚಾರ್ಯ ಪೆರ್ಡೂರು ಈ ಸಂದರ್ಭದಲ್ಲಿ ಮಾತನಾಡಿದರು. ಪೆರ್ಡೂರು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪ್ರಮೋದ್ ಪಳಜೆ, ಹಿರಿಯಡ್ಕ ರೈತರ ಸಹಕಾರಿ ಸಂಘ ಇದರ ಅಧ್ಯಕ್ಷ ಅಶೋಕ್ ಕುಮಾರ್ ಶೆಟ್ಟಿ, ಕುಂಬಾರರ ಗುಡಿ ಕೈಗಾರಿಕಾ ಸಂಘ ಪೆರ್ಡೂರು ಇದರ ಅಧ್ಯಕ್ಷ ಸಂತೋಷ್ ಕುಳಾಲ್, ತೀರ್ಪುಗಾರರಾದ ಕ್ಯಾಂಪ್ಕೋ ನಿಂತಿಕಲ್ಲು ಶಾಖಾ ಪ್ರಬಂಧಕ ರಮೇಶ್ ಟಿ ಚಾಂತಾರು, ಸಂಗೀತ ಗುರು ಸ್ಮಿತಾ ನಾಗರಾಜ್ ಭಟ್, ಶ್ರಾವ್ಯ ಬಾಸ್ರಿ ಮೊದಲಾದವರು ಉಪಸ್ಥಿತರಿದ್ದರು. ಚಾಣಕ್ಯ ಸಂಸ್ಥೆಯ ಅಧ್ಯಕ್ಷ ಉದಯಕುಮಾರ್ ಶೆಟ್ಟಿ ಸ್ವಾಗತ ಮಾಡಿದರು. ಪೆರ್ಡೂರು ಬಂಟರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀಧರ್ ಕೆ ಶೆಟ್ಟಿ ಕುತ್ಯಾರು, ದೀಪಿಕಾ ಶೆಟ್ಟಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಮೂವತ್ತು ಗಾಯಕರು ಭಾಗವಹಿಸಿದ್ದು, ಫೈನಲ್ಗೆ ಹನ್ನೆರಡು ಜನ ಆಯ್ಕೆಯಾಗಿದ್ದಾರೆ.
ಇಲ್ಲಿ ಸ್ಪರ್ಧೆಗೆ ಬರುವಂತಹ ಒಂದು ಮಟ್ಟದಲ್ಲಿ ನೀವು ಅಭ್ಯಾಸ ಮಾಡಿರ್ತೀರಿ. ಜೊತೆಗೆ ಇಲ್ಲಿ ಹಾಡುವವರು ಅಷ್ಟೇ ಅಲ್ಲ, ಕೇಳುವವರು ಕೂಡ ಬಂದಿದ್ದೇವೆ. ಕೇಳುವ ಕಿವಿಗಳಿಗೆ ಆಹ್ಲಾದವನ್ನು ಉಂಟು ಮಾಡಿ ಮನಸ್ಸಿಗೆ ಒಂದು ಸಂತೋಷವನ್ನು ನೀಡುವಂತಹ ಸಂಗೀತದ ಸ್ಪರ್ಧೆ ಇಲ್ಲಿ ಇವತ್ತು ನಡೀತಾ ಇದೆ. ಸಂಗೀತ ಸಂಗೀತ ಅಂತ ಕೇಳಿದ್ರೇನೆ ನಮಗೊಂದು ಮನಸ್ಸಿಗೊಂದು ರೋಮಾಂಚನ ಆಗ್ತದೆ. ಸಂಗೀತ ನಾವು ತೊಟ್ಟಿಲಲ್ಲಿ ಇದ್ದಾಗಲೇ ತಾಯಿಯ ಜೋಗುಳದ ಮೂಲಕ ನಮ್ಮ ಕಿವಿಗೆ ಬೀಳ್ತಾ ಇರ್ತದೆ. ಅಂತಹ ಜೋಗುಳದಿಂದ ಶುರುವಾದಂತಹ ಸಂಗೀತ ಒಂದು ದೈವತ್ವದೆಡೆಗೆ ಕರೆದುಕೊಂಡು ಹೋಗುವಂತಹ ಮಂತ್ರ ಪಠಣದೆಡೆಗೆ ಸಾಗ್ತದೆ. ಅಂತಹದೊಂದು ದಿವ್ಯ ಸಂಗೀತ ಅನ್ನೋದು ನಮ್ಮ ದಿವ್ಯ ಸನಾತನ ಪರಂಪರೆಯಿಂದ ಇದು ಬಂದಿದ್ದಂಥದ್ದು. ನಮಗೆ ಇತಿಹಾಸವನ್ನ, ಸನಾತನ ಧರ್ಮವನ್ನ ನಾವು ಕೆದಕಿ ನೋಡಿದಾಗ ಓಂಕಾರದ ಮೂಲಕ ಸಂಗೀತದ ಒಂದು ನಾಂದಿ ಹಾಡಲ್ಪಡ್ತದೆ. ಶಿವನ ಢಮರುಗದ ಸದ್ದಿನಿಂದ ಸಂಗೀತ ಇಡೀ ಪ್ರಪಂಚಕ್ಕೆ ಪಸರಿಸುತ್ತದೆ. ನಾದವನ್ನ ಬ್ರಹ್ಮ ಅಂತ ಕೂಡ ಕರೀತಾರೆ.
ನೀನಿನ ಈ ನಾನಿಗೆ ಬೇರೆ ಜಾಣಿನ ಚಾರುತಂತ್ರಿಯ ಚರಣ ಚರಣದ ಘನ ಘಂಟ ಚತುರಸ್ವನ ಹತವೋ ಹಿತವೋ ಆ ಅನಾಹತ ಮಿತಿ ಮಿತಿ ಗಿತಿ ನನನ ಬೆನ್ನಿನಾನಿಗೆ ಜನನ ಜಾನಿಗೆ ಮನನವೇ ಸಂಗೀತ ಸ್ವನ. ಆವು ನೀವಿನ ನಾವು ನೀವೆದು ನಾನು ತಾನಾದ ನಾನು ನೀನಿನ ಈ ನಾನಿಗೆ ಬೇರೆ.
ದುಂಬಿಯ ಹಾಡಿನ ಝೇಂಕಾರದಲ್ಲೂ,
ಘಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ,
ಘಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ,
ತುಂಬಿದೆ ಒಲವಿನ ಸಾಕ್ಷಾತ್ಕಾರ.
ಒಲವೇ ಜೀವನ ಸಾಕ್ಷಾತ್ಕಾರ.